ಯಾರಿದರಗ ಬರದಲಾಕ್ಷ ಯಾರಿದರಗ ಬರದಲಾಕ್ಷ ದೂರದಿಂದೆಲ್ಲವನ್ನು ಕಾಣುದ ನಾರಿ ರಕ್ಷಣೆ ಕುಂದಗೈಯುತ್ತ ಧೀರ ಧಾರ್ಯ ದೈತ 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 ನಿಲ್ಲಲ್ಲ ಕೋಳರ ತೆರಯ ಇಲ್ಲ ನಿಲ್ಲು ನಿಲ್ಲು ನಿಲ್ಲಲ ಕೂಲರ ತೆರಾದಿ ಈ ವಲ್ಲಭ ಭೋಜಾದೆ ಪರ ಎಲ್ಲಿಗೆ ಒಯ್ಯುವ ತೊರುಯ ಪ್ರಬಲ್ಲವ ತೋರುವೆ ಮನುಯ.
ಪ್ರತ್ಯಕ್ಷ
ನಂದಕುಮಾರ ಯಾಕ?
ನಿಲ್ಲಲಿ, ಒಂದಡಿ ಮುಂದಿಟ್ಟರೆ ಜಾಗ್ರತೆ.
ಹಾ
ಅಬಲೆಯಾದಂತ ಅವಳನ್ನು ರಟ್ಟೆಗೆ ಕೈ ಇಕ್ಕಿ ದರ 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 ಎಳೆದೊಯ್ತಾ ಇದ್ದೀಯಲ್ಲ.
ಹಾ ಹಾ ಹಾ
ಏಯ್, ಏನು ಮಾಡ್ತಿದ್ದಿ ಅಂತ ಪ್ರಜ್ಞೆ ನಿನಗುಂಟೇನು?
ಹೇಳಿದ್ದೆಲ್ಲ ಎಳ್ಕೊಂಡು ಹೋಗ್ತಿದ್ದೆ ಅಂತ.
ಏ ಪ್ರತ್ಯಕ್ಷ, ನಮ್ಮ ಈ ಪವಿತ್ರವಾದಂತಹ ಭರತ ಖಂಡದಲ್ಲಿ ಹೆಣ್ಣು ಮಕ್ಕಳಿಗೆ ಕೊಟ್ಟಂತಹ ಸ್ಥಾನಮಾನ ಏನು ಎಂಬುದನ್ನ ಯಾವತ್ತಿಗೂ ಮರೆಯಬೇಡ.
ಹಾ ಹಾ ಹಾ
ಯಾರು ಹೆಣ್ಣನ್ನ ಪೂಜಿಸುತ್ತಾರೋ, ಯಾರು ಹೆಣ್ಣನ್ನ ಗೌರವಿಸುತ್ತಾರೋ ಅಂತಹ ಸ್ಥಳದಲ್ಲಿ ದೇವತೆಗಳೇ ಬಂದು ವಾಸ ಮಾಡುತ್ತಾರೆ ಎಂಬ ಪ್ರತೀತಿ ಇದೆ.
ಹಾ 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 ನಿನ್ನಲ್ಲೇ ಕೇಳ್ತೇನೆ, ಹೆಣ್ಣನ್ನು ವಿರೋಧಿಸಿದ ರಾವಣ ಏನಾದ?
ಏನು ಅಳಿಲ್ವಾ?
ಹೆಣ್ಣನ್ನು ಗೌರವಿಸಿದ ರಾಮ ಏನಾದ?
ಏನಾದ?
ರಾವಣ ಕೆಲವ್ರನ್ನ ಕಟ್ಕೊಂಡು, ಕೆಲವ್ರನ್ನ ಇಟ್ಟುಕೊಂಡು, ಕೆಲವ್ರನ್ನ ಮದುವೆಯಾಗಿ ಸಂತೋಷ ಪಟ್ಟ, ಸುಖ ಅನುಭವಿಸಿದ.
ಹ್ಮ್
ರಾಮ ಒಂದ್ ಹೆಂಡತಿ ಕಟ್ಕೊಂಡು ಸರಿ ಸುಖ ಅನುಭವಿಸ್ತಿಲ್ಲ ಮಾರಾಯ.
ಯಾರು ಹೇಳಿದ್ದಾರೆ ನಿನಗೆ?
ಅಂದ್ರೆ ನೀನ್ ನೋಡಿದ್ಯಾ?
ರಾಮ ಬಂದು ಹೇಳಿದ್ದಾನ?
ಅಲ್ಲ, ನಿಂಗೆ ಮತ್ತೆ ರಾವಣ
ಖಂಡಿತ ಅಲ್ವೇ ಅಲ್ಲ.
ಮತ್ತೆಂತ?
ರಾವಣನಿಗೆ ತನ್ನ ದುಷ್ಟತನದಲ್ಲೇ ಸಂತೋಷವಿತ್ತು.
ಹಾ ಹಾ ಅದೇ ಮತ್ತೆ ಹಾ ಮತ್ತೇನು?
ಆದ್ರೆ ರಾಮನಿಗೆ ಹಾಗಲ್ಲ. ಅವನಿಗೆ ದುಃಖ ಆದದ್ದಲ್ಲ, ಕಷ್ಟದಲ್ಲಿಯೂ ಸುಖವನ್ನ ಕಂಡ. ಯಾಕೆ?
ಯಾಕೆ
ರಾಮ ಪ್ರಾಮಾಣಿಕನಾಗಿದ್ದ, ಸತ್ಯವಂತನಾಗಿದ್ದ.
ಅದೇ ಹೇಳಿದ್ ನಾನು.
ಆ ಕಾರಣಕ್ಕಾಗಿಯೇ ಇವತ್ತು ರಾಮನನ್ನ ಪೂಜಿಸುತ್ತಾರೆ, ರಾಮ ಮಂದಿರವನ್ನು ನಿರ್ಮಿಸುತ್ತಾರೆ.
ಹಾ
ನೆನಪಿಟ್ಟುಕೋ, ಎಲ್ಲೂ ರಾವಣನ ಮಂದಿರವನ್ನು ನಿರ್ಮಿಸಿದ್ದು ದಾಖಲೆ ಇಲ್ಲ.
ಅದೆಲ್ಲ ಬೇಡ, ಗೊತ್ತಾಯ್ತಾ?
ಏನು ಏನು?
ರಾಮ ಮಂದಿರವನ್ನ ಕಟ್ಟಿಸುವವ ಗೌರವಾನ್ವಿತ ವ್ಯಕ್ತಿಯೇ ಶ್ರೇಷ್ಠನೇ, ಅದ್ರ ಬಗ್ಗೆ ನಮಗೂ ಗೌರವ ಉಂಟು.
ಹ್ಮ್ ಅದಕ್ಕಾಗಿಯೇ ರಾಮ ದೊಡ್ಡವ ಅಂತ ಹೇಳಿದ್ದು.
ಆದ್ರೆ ರಾಮನನ್ನು ಪೂಜಿಸುವವರು ನಾನು ನಂಬುವುದಿಲ್ಲ.
ಯಾಕೆ?
ಅದೇ ಸ್ಥಳದಲ್ಲಿ ರಾಮನಿಗೆ ವಿರೋಧ ಸಿಕ್ಕರು ಸಿಕ್ಕರು ನಾನು ನಂಬುದಿಲ್ಲ.
ಏಯ್,
ಅಲ್ಲ.
ಯಾಕೆ
ಬಿಗುತ್ತ ವಂಶ ವಿಚಾರ.
ಎಲ್ಲವನ್ನ ಹೇಳಿದ್ದಿ.
ಅದಕ್ಕೆ ಅಂತ ಕೊಡ್ಬೇಕಾದಿಲ್ಲಲ್ಲ.
ಏನ್ ಹೇಳಿದ್ ನೀನು? ರಾಮನ ಪಕ್ಷದವರನ್ನು ಯಾವತ್ತಿಗೂ ನಂಬುವುದಿಲ್ವ? ಅವನ ಮಂದಿರವನ್ನು ಎಲ್ಲಿ ಸ್ಥಾಪಿಸಿದ್ದಾರೋ?
ರಾಮನೇ ಮನುಷ್ಯರ ಮೇಲೆ ನಂಬಿಕೆ ಇಲ್ಲದೆ ಮಂಗಗಳನ್ನು ಕಟ್ಟಿಕೊಂಡು ಹೋಗಿದ್ದಾನೆ ಅಲ್ಲಿಗೆ.
ಹ್ಮ್ ಹೌದು.
ಅದೇ ಆ ಕಾಲಕ್ಕೆ ಮನುಷ್ಯರನ್ನೇ ಕರ್ಕೊಂಡು ಹೋಗಿದ್ರೆ ರಾಮ, ಅಲ್ಲಿ ರಾಮ ರಾವಣರ ಯುದ್ಧ ಆಗಿ ರಾವಣ ಸಾಯ್ತಿರ್ಲಿಲ್ಲ.
ಹ್ಮ್ ಮತ್ತೆ
ರಾವಣ ಕೊಡುವುದಕ್ಕೆಲ್ಲ ಕೈ ತಗೊಂಡು ರಾಮನನ್ನೇ ಕೊಂದು ಹಾಕಿ ಬಿಡ್ತಿದ್ದ.
ಹಾಗಾಗುವುದಕ್ಕೆ ಅದು ಕಲಿಯುಗ ಅಲ್ಲ, ಅದು ತ್ರೇತಾಯುಗ ನೆನಪಿಟ್ಟುಕೋ.
ಆ ಕಾಲದಲ್ಲೇ ರಾವಣ ಹುಟ್ಟಿದ್ದ.
ಮತ್ತೆ ಇನ್ನೊಂದು ನೆನಪಿಟ್ಟುಕೋ, ಕೆಲವೊಮ್ಮೆ ಬೆಂಬಲಿಸುವಲ್ಲಿ ಸಂಖ್ಯೆ ಕಡಿಮೆ ಆಗಬಹುದು, ಆದ್ರೆ ಯಾವತ್ತಿದ್ರೂ ಗೆಲ್ಲುವುದು ರಾಮನ ಪಕ್ಷವೇ ನೆನಪಿಟ್ಟುಕೋ.
ಎಂತ? ಹಾ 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 ಹ್ಮ್ ನಮ್ಗದೇ ಆದ್ರೆ ಬಹಳ ಸಂತೋಷ. ಯಾಕೆಂದ್ರೆ ನಾವು ಪೂಜೆ ಮಾಡುವುದು ರಾಮನನ್ನೇ. ನಾವು ಮಾಡಿದ ಕೆಲಸ ಬೇರೆ ಇರ್ಬೋದು, ಪ್ರಶ್ನೆ ಬೇರೆ. ನಾವು ಪೂಜಿಸುವುದು ರಾಮನನ್ನೇ.
ಹೀಗೆ ಹೇಳಿಕೊಂಡೇ ತಿರುಗಿದ್ದು ನೀನು.
ಏನಿಲ್ಲ,
ಇದು ಭೂತದ ಮಾಯೆಲ್ಲ ಭಗವದ್ಗೀತೆ ಬಂದಾಗ ಆಗುವುದು ಬಿಟ್ಟರೆ ಬೇರೆ ಎಂಥದ್ದೂ ಇಲ್ಲ.
ಖಂಡಿತ ಇಲ್ಲ.
ಮತ್ತೇನು
ರಾಮನ ಪಕ್ಷವೇ ನಮ್ಮ. ಇಲ್ಲಿಗೆ ಬಿಡ್ತೇನೆ ಅಂತ ತಿಳ್ಕೊಳ್ಬೇಡ.
ಏನು ಮಾಡ್ತೀಯ ಅಂತ ಬೇಡವ? ಏಯ್
ಎಲ್ಲ ಸಂದರ್ಭದಲ್ಲೂ ನೀ ಅಲ್ಲಿಗೆ ಪ್ರತ್ಯಕ್ಷ ಆಗುವುದಕ್ಕೆ ರಾಮನಂತಲ್ಲ, ಕೃಷ್ಣನಂತಲ್ಲ.
ಹ್ಮ್ ಮತ್ತೆ ಆ ಹಾಗೆ
ಏ, ನಾನು ಈ ಪ್ರಕರಣ ಇಲ್ಲಿಗೆ ಬಿಡುವವನೂ ಅಲ್ಲ.
ಏಯ್ ಹ್ಮ್ ನೆಲಕ್ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಹೇಳು ಜಾತಿಯವ ನೀನು.
ಛೇ, ನಾ ಮೊಕ್ಕ ಕೆಳಗೆ ಹಾಕ್ಲಿಲ್ವಾ?
ಇದು ಹಾಗಲ್ಲ, ಬಿದ್ದಾಗಲೂ ಮುಖ ಮೇಲೆ ಮಾಡುವ ವೃತ್ತಿ ಅಂತ ಹೇಳುವುದು ನೀನು. ಏಯ್ ಏನು?
ಕಾಲ ಸಾಧಿಸ್ತೇನೆ. ಬಿಟ್ಟಾಗ ಅಲ್ಲ, ನೀನು ಇಲ್ಲದೆ ಹೋದಾಗ ನಾನು ಕೆಲಸ ಮಾಡದಿದ್ರೆ ಅಂತ ಬೇಡ.
ಹ್ಮ್ ಹ್ಮ್ ಇದೊಂದು ಹಿಡ್ಕೊಂಡು ಹೋಗು, ಇದೊಂದು ಹಿಡ್ಕೊಂಡು ಹೋಗ.
ಬರ್ಬೇಕಿದ್ರೆ ವಜ್ಜಾಗಿತ್ತು, ನೀನೇ ಇಟ್ಕೋ.